ಕರ್ನಾಟಕದ ಮನೆ ಮಾತಾಗಿದ್ದ ಕನ್ನಡದ ಅತಿ ದೊಡ್ಡ reality show Bigg Boss Kannada ಹನ್ನೊಂದರ ಸೀಸನ್ಗೆ ಅದ್ದೂರಿ ತೆರೆಬಿದ್ದಿದೆ. ರೆಕ್ಕೆಗಳನ್ನೊಳಗೊಂಡ ಬಿಗ್ ಬಾಸ್ ವಿನ್ನರ್ ಟ್ರೋಫಿ ಹಳ್ಳಿ ಹಕ್ಕಿ ಹನುಮಂತು ಪಾಲಾಗಿದೆ. ಜವಾರಿ ಹುಡುಗ ಹನುಮಂತನ ಕೈ ಹಿಡಿದು ಸುದೀಪ್ ಮೇಲಕ್ಕೆ ಎತ್ತುವ ಮೂಲಕ ವಿನ್ನರ್ ಎಂದು ಘೋಷಿಸುತ್ತಿದ್ದಂತೆ ಸಂಭ್ರಮ ಮುಗಿಲು ಮುಟ್ಟಿತ್ತು. ಗೆದ್ದ ಖುಷಿಯಲ್ಲಿ ಹನುಮಂತ ಸುದೀಪ್ ಕಾಲಿಗೆ ಬಿದ್ದು ನಮಸ್ಕರಿಸಿದ್ದಾನೆ. Bigg Boss show wild card ಮೂಲಕ ಎಂಟ್ರಿ ಪಡೆದಿದ್ದ ಹಳ್ಳಿ ಹಕ್ಕಿ ಹನುಮಂತ ಆರಂಭದಿಂದಲೂ ಎಲ್ಲರ ಗಮನವನ್ನ ಸೆಳೆದಿದ್ದರು. ತುಂಬಾನೇ ಸಿಂಪಲ್ ಆಗಿದ್ದ ಹನುಮಂತ ಚಾಣಾಕ್ಷತನದಿಂದ ಆಟ ಆಡಿ ಭೇಷ್ ಎನಿಸಿಕೊಂಡರು. ಫಿನಾಲೆ ಟಿಕೆಟ್ ಪಡೆದ ಮೊದಲ ಸ್ಪರ್ಧಿಯು ಇವರೇ ಆಗಿದ್ದರು. ಈಗ ಫೈನಲಿ ಹನುಮಂತ ಕಪ್ ಗೆದ್ದುಕೊಂಡಿದ್ದಾರೆ. ಹನುಮಂತ ಏಳು ಕೋಟಿ ಕನ್ನಡಿಗರ ಮನಗೆದ್ದು ವಿನ್ನರ್ ಆಗುವ ಮೂಲಕ ಇತಿಹಾಸವನ್ನ ಸೃಷ್ಟಿಸಿದ್ದಾನೆ. ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಬಂದರೂ ವಿನ್ನರ್ ಆಗಬಹುದು ಅಂತ ಹನುಮಂತ ಲಮಾಣಿ ತೋರಿಸಿಕೊಟ್ಟಿದ್ದಾರೆ. ವಿನ್ನರ್ ಆದ ಹನುಮಂತ ಲಮಾಣಿಗೆ ಒಟ್ಟು ಐದು ಕೋಟಿ ಇಪ್ಪತ್ಮೂರು ಲಕ್ಷ ಎಂಬತ್ತೊಂಬತ್ತು ಸಾವಿರದ ಮುನ್ನೂರ ಹದಿನೆಂಟು ವೋಟ್ಸ್ ಬಿದ್ದಿವೆ. BIG boss kannada ಇತಿಹಾಸದ ಇಷ್ಟೂ ಸೀಸನ್ಗಳಲ್ಲಿ ವಿನ್ನರ್ಗೆ ಇಷ್ಟೊಂದು ವೋಟ್ಸ್ ಬಿದ್ದಿರೋದು ಇದೇ ಮೊದಲು ಎನ್ನಲಾಗ್ತಿದೆ. ಸೆಕೆಂಡ್ ರನ್ನರ್ ಅಪ್ಗೆ ಎರಡು ಕೋಟಿ ಐವತ್ಮೂರು ಲಕ್ಷ ಒಂದು ಸಾವಿರದ ಇನ್ನೂರ ಐವತ್ತೊಂದು ವೋಟ್ಗಳು ಬಿದ್ದಿವೆ. ಅಂದರೆ ಇಬ್ಬರ ಮಧ್ಯೆ ಸುಮಾರು ಎರಡು ಕೋಟಿ ಎಪ್ಪತ್ತು ಲಕ್ಷ ಮತಗಳ ಅಂತರ ಇದೆ. ಇಷ್ಟು ದೊಡ್ಡ ಮತಗಳ ಅಂತರದಿಂದ ಹನುಮಂತ ಗೆದ್ದು ಸ್ಟಾರ್ ಆಗಿ ಹೊರಹೊಮ್ಮಿದ್ದಾರೆ. ಉತ್ತರ ಕರ್ನಾಟಕದ ಹುಲಿಗೆ ಭರ್ಜರಿ ಬೆಂಬಲ ಸಿಕ್ಕಿದೆ. ಹಳ್ಳಿಯಿಂದ ನಗರ ಪ್ರದೇಶಗಳವರೆಗೆ ಹನುಮಂತನಿಗೆ ವೋಟ್ಗಳು ಹೆಚ್ಚಾಗಿ ಬಿದ್ದಿವೆ. ಘಟಾನುಘಟಿ ಸ್ಪರ್ಧಿಗಳ ನಡುವೆ ಬಂದ ಹನುಮಂತ ಗೆದ್ದು ಬೀಗಿ ಕರ್ನಾಟಕದ ಮನೆ ಮಾತಾಗಿದ್ದಾನೆ.